ಇವತ್ತು ಕಾಂಗ್ರೆಸ್ ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಹಿಂದೂಗಳ ಭಾವನೆಗಳಿಗೆ ತುಂಬ ಧಕ್ಕೆ ಆಗ್ತಿದೆ. ಯಾಕಂದ್ರೆ ಎಷ್ಟೋ ಕೊಲೆಗಳು ನಡೀತಿದಾವೆ, ಎಷ್ಟೋ ಲೂಟ್ಗಳು ನಡೀತಿದಾವೆ, ಎಷ್ಟೋ ಕೊಲೆ ಆಗ್ತಾವೆ. ಆದರೆ ಸರ್ಕಾರ ಯಾವುದೇ ಒಂದು ಕ್ರಮವನ್ನು ದಿಟ್ಟತನದಿಂದ ವಹಿಸ್ಕೊಳ್ತಾ ಇಲ್ಲ. ಇವತ್ತಿನ ಗೃಹ ಮಂತ್ರಿಗಳು ಹೇಳ್ತಾರೆ ಅವರಿಬ್ರು ಲವ್ ಮಾಡಿದ್ರು, ಅದಕ್ಕೆ ಅದೇನೋ ಆಗೈತಿ ಅಂತ ಹೇಳ್ತಾರೆ. ಅಂತ ಮಂತ್ರಿಗೆ ತನ್ನ ಮನ್ಯಾಗನ ಆಗಿದ್ರೆ ಇದು ಸ್ಟೇಟ್ಮೆಂಟ್ ಕೊಡ್ತಿದ್ರ? ಇದನ್ನ ಆ ಸ್ಟೇಟ್ಮೆಂಟನ್ನು ಎಲ್ಲ ಖಂಡಿಸ್ತಾ ಇದ್ದೇವೆ. ಅದೇ ರೀತಿ ಈ ರೀತಿಯಾಗಿ ಅವೈಜ್ಞಾನಿಕವಾಗಿ ಮತ್ತು ಅಸಂದರ್ಭಿಕವಾಗಿ ಮಾತಾಡ್ತಿರುವಂಥ ಗೃಹ ಮಂತ್ರಿ ಕೂಡಲೇ ರಾಜೀನಾಮೆಯನ್ನು ಕೊಡಬೇಕಾಗಿ ನಾವೆಲ್ಲರೂ ಒತ್ತಾಯಪೂರ್ವಕವಾಗಿ ಅವರಿಗೆ ಇಲ್ಲಿ ಮನವಿ ಮಾಡ್ತೀವಿ. ಸರ್, ಯಾವುದೇ ಒಂದು ಹೆಣ್ಣು ಮಕ್ಕಳು ಇವತ್ತು ನಮ್ಮ ಹಿಂದೂ ಹೆಣ್ಣು ಮಕ್ಕಳ ಬಗ್ಗೆ ಒಂದಿಟ್ಟು ಗೌರವ ಇಲ್ಲ ಕಾಂಗ್ರೆಸ್ ಸರ್ಕಾರದಲ್ಲಿ. ಸ್ವತಃ ಮುಖ್ಯಮಂತ್ರಿಗಳೇನು ಹೇಳ್ತಾರೆ, ನಾನು ಮುಂದಿನ ಜನ್ಮದಲ್ಲಿದ್ದರೆ ಒಬ್ಬ ಮುಸ್ಲಿಮನ್ನು ಆಗ್ತೇನೆ, ಮುಸ್ಲಿಂ ಆಗಿ ಹುಟ್ಟುತ್ತೇನೆ ಅಂತ ಹೇಳ್ತಾನೆ.
ಕೊಳೆ ಭಾಗ್ಯ ಕೊಳೆ ಭಾಗ್ಯ ಕೊಟ್ಟ ಸರ್ಕಾರಕ್ಕೆ.
ಆದ್ರೆ ಇವತ್ತು ಅವ್ರ ಹಿಂದೂ ಧರ್ಮದ ಬಗ್ಗೆ ಅವ್ರಿಗೇನು ಗೌರವ ಇಲ್ಲ ಅಂದಾಗ ನಾವು ಇವತ್ತು ನೀವು ಹಿಂದೂಗಳು ಒಕ್ಕಟ್ಟಾಗ್ಲಿಲ್ಲ ಅಂದ್ರೆ ನಮ್ಮ ಮುಂದಿನ ಗತಿ ಏನು ಅನ್ನೋದನ್ನ ಎಲ್ಲರೂ ಭಾವಿಸ್ಬೇಕಾಗ್ತೈತಿ. ಪ್ರತಿಯೊಬ್ಬ ಹಿಂದೂ ಇವತ್ತಿನಿಂದ ನಮ್ಮ ಮಕ್ಕಳನ್ನ ನಾವು ಕಾಪಾಡ್ಕೋಬೇಕಾದ್ರೆ ಮನೆ ಬಿಟ್ಟು ಹೊರಗಬೇಕು ಮತ್ತು ಎಲ್ಲರೂ ಹೋರಾಡಕ್ಕೆ ಗಟ್ಟಿ ಆಗ್ಬೇಕು. ಯಾವಾಗ ಇವತ್ತಿಂದ ಸರ್ಕಾರ ಒಂದು ಉಗ್ರ ಹೋ ಕ್ರಮ ತಗೊಳ್ಳಿಲ್ಲ ಅಂದ್ರೆ ಇವತ್ತಿಂದ ನಾವು ಮತ್ತೆ ಮುಂದೆ ಹೋರಾಟಕ್ಕೆ ಅಣಿ ಆಗ್ಬೇಕು ನಾವೆಲ್ಲ ಹಿಂದೂಗಳು. ಇವತ್ತು ನಾವೆಲ್ಲ ಸರ್ಕಾರದ ವಿರುದ್ಧ ಎಚ್ಚೆತ್ತುಕೊಳ್ಳಲಿದ್ರೆ ನಮ್ಮ ಮಕ್ಕಳ ಭವಿಷ್ಯ ಭಾಳ ಹಾಳಾಗ್ತೈತಿ. ಇವತ್ತು ನಮ್ಮ ದೇವಸ್ಥಾನಗಳು ಇಲ್ಲ, ನಮ್ಮ ಸಂಸ್ಕೃತಿ ಉಳಿಯೋದಿಲ್ಲ. ಇವತ್ತು ಬರೀ ಏನಿದ್ರು ಅವ್ರು ಮುಸ್ಲಿಂ ವೈಲೇಖನ್ ಮಾಡ್ತಿದ್ದಾರೆ. ಅದಕ್ಕೆ ತಾವು ಈ ಸಂದರ್ಭ.
ಹತ್ಯೆಯನ್ನು ಖಂಡಿಸಿ ನಾವು ಇವತ್ತು ಮನವಿಯನ್ನು ಕೊಡ್ತಾ ಇದ್ದೇವೆ. ಸುಮಾರು ದಿವಸಗಳಿಂದ ಇಂಥ ಕೃತ್ಯಗಳು ಜರುಗ್ತಾನೆ ಇವೆ. ಸರ್ಕಾರ ಏನು ಮಾಡಿದೆ, ಪೊಲೀಸ್ ಇಲಾಖೆ ಏನು ಮಾಡಿದೆ ಮತ್ತು ನ್ಯಾಯಾಂಗ ಏನು ಮಾಡಿದೆ?
ಶಾಂತಿರಿ ಎಲ್ಲರೂ.
ಒಬ್ಬರಿಗೆ ಒಂದು ಕಠಿಣ ಶಿಕ್ಷೆ ಏನಾದರೂ ಆದರೆ ಮುಂದೆ ಎಲ್ಲರೂ ಎಚ್ಚೆತ್ಕೊಳ್ತಾರೆ. ನಿಮ್ಮ ಕೈಯಿಂದ ರಾಜಕೀಯದವ್ರಿಗೆ ಆಳಕ್ಕಾಗಿಲ್ಲ ಅಂದ್ರೆ ಪೊಲೀಸರಿಗೆ ಪವರ್ ಕೊಡ್ರಿ. ಹೈದರಾಬಾದ್ನಲ್ಲಿ ಏನಾಯಿತು, ಒಬ್ಬ ಹೆಣ್ಮಗಳನ್ನ ರೇಪ್ ಮಾಡಿ ಸುಟ್ಟೋಗಿದ್ರು. ಅಲ್ಲಿ ಅವ ಗಂಡ ಪವರ್ ಅವ ಇದ್ದವ, ಅಲ್ಲಿ ಎ ಎಸ್ ಪಿ ಅವ, ಅವ ಕರ್ನಾಟಕದ ಮನುಷ್ಯ ಅವ. ಅವ್ರು ತಂದು ಎಂಟು ದಿವಸದಲ್ಲಿ ಅಲ್ಲಿ ಶೂಟ್ ಮಾಡಿ ಹೋಗೋದ್ರು. ಅಂತ ಪವರ್ ಕೊಡ್ರಿ ನಮ್ಮ ಪೊಲೀಸ್ ಇಲಾಖೆಗೆ. ಯಾಕಂದ್ರೆ ಸಾಕಷ್ಟು ದಿಟ್ಟ ಅಧಿಕಾರಿಗಳಿದ್ದಾರೆ. ಯಾಕಂದ್ರೆ ಈ ಇಲಾಖೆಯನ್ನು ಕೈಯಲ್ಲಿ ಇಟ್ಕೊಂಡು ಎಲ್ಲರನ್ನೂ ಕೈಗೊಂಬೆಯಾಗಿ ರಾಜಕೀಯದವರು ಆಟ ಆಡಿಸ್ತಾ ಇದ್ದೀರಿ. ಇಂಥ ಕೃತ್ಯಗಳು ಜಾಸ್ತಿ ಆಗ್ತಾ ಇವೆ. ಇದಕ್ಕೆ ಒಂದು ಕಡಿನ ಕಡಿವಾಣ ಬೇಕು. ನಾವೆಲ್ಲರೂ ಅಂತೀವಿ, ಏ ನ್ಯಾಯಾಲಯಕ್ಕೆ ನಾವು ತಲೆ ಬಾಗಬೇಕು, ನ್ಯಾಯಾಂಗ ಅಂದ್ರೆ ದೇವರು ಅದು ಇದು ಅಂತೇಳಿ. ನ್ಯಾಯಾಂಗ ಎಷ್ಟು ಜನರಿಗೆ ಗಲ್ಲು ಶಿಕ್ಷೆ ಕೊಟ್ಟಿದೆ? ಇವತ್ತು ನಾವು ಅದನ್ನು ಪ್ರಶ್ನಿಸದೆ ಹೋದರೆ ನಮಗೆಲ್ಲರಿಗೂ ಬಹಳ ಮುಂದೆ ಬಹಳ ದೊಡ್ಡ ಕಂಟಕ ಇದೆ. ಇದನ್ನು ನಾವೆಲ್ಲರೂ ಒಕ್ಕರಲಿಂದ ಖಂಡಿಸಬೇಕು. ಯಾವ ವ್ಯಕ್ತಿ ಇಂಥ ಅತ್ಯಾಚಾರವನ್ನು ಮಾಡ್ತಾನೆ, ಹನ್ನೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಆತನ ಹೆಣ ಬೇಕಂತ ಅನ್ನುವ ಪವರ್ ಇದ್ದ ಒಬ್ಬ ರಾಜಕೀಯ ವ್ಯಕ್ತಿ ಬರಲಿ, ಅವನು ಇಪ್ಪತ್ನಾಲ್ಕು ಗಂಟೆ ಒಳಗೆ ಅವನ ಹೆಣ ಬೀಳಬೇಕಲ್ಲಿ. ಇಲ್ಲದೆ ಹೋದ್ರೆ ಮುಂದೆ ಒಂದು ದಿವಸ ಇಡೀ ನಮ್ಮ ಜನಾಂಗ ಕಾನೂನನ್ನು ಕೈಗೆತ್ತಿಕೊಳ್ಳೋದು ಬಹಳ ದೂರ ಇಲ್ಲ. ಅಂತ ಕೆಲಸ ಆಗೋದಕ್ಕೆ ತಾವೆಲ್ಲರೂ ಎಚ್ಚೆತ್ತುಕೊಂಡು ಈ ಒಂದು ನಮ್ಮ ಕಾನೂನನ್ನು ಚೇಂಜ್ ಮಾಡಿ ಇಪ್ಪತ್ನಾಲ್ಕು ಗಂಟೆ ಒಳಗೆ ಅತ್ಯಾಚಾರ ಮಾಡಿದ ವ್ಯಕ್ತಿಯನ್ನ ಶೂಟ್ ಮಾಡಬೇಕು ಅನ್ನುವಂಥ ಒಂದು ಕಾನೂನು ತರಬೇಕಂತೇಳಿ ಈ ಮೂಲಕ ನಾವು ಒತ್ತಾಯಿಸ್ತೇವೆ. ಮುಂದೆ ಇಂಥ ಘಟನೆಗಳು ಏನಾದರೂ ನಡೆದ್ರೆ ಅದನ್ನ ಏನಾದರೂ ಇಲ್ಲಿ ಪಬ್ಲಿಕ್
ಹೇಳ್ತಾರ ಪರ್ಸನಲ್ ರಿಲೇಷನ್ ಇತ್ತಂತ. ಇವರು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಿ ಜವಾಬ್ದಾರಿತವಾಗಿ ಹೇಳಿಕೆಯನ್ನು ಕೊಡೋದು ಬಿಟ್ಟ ಏ ತನಿಖೆ ಮಾಡ್ತೇನೆ ಅಂತ ಏನ್ರ ಹೇಳ್ಬೇಕಿತ್ತು. ಏ ಅವ್ರವ್ರ ಪರ್ಸನಲ್ ರಿಲೇಷನ್ ಅಂತ ಹೇಳ್ತಾರೆ. ಇವಾಗ ಪರ್ಸನಲ್ ರಿಲೇಷನ್ ಹೋಗಿ ಯಾರು ಮನವಿ ಕೊಟ್ಟಿದ್ರು, ಏನು ಏನು ಗುರುತಾಗಿತ್ತು, ಏನು ಕನಸು ಬಿದ್ದಿತ್ತು. ಇಂಥ ಉಡಾಪೆ ಚೀಫ್ ಮಿನಿಸ್ಟರ್ ಜವಾಬ್ದಾರಿ ಇಲ್ಲ. ನಾವು ಕರ್ನಾಟಕ ಚೀಫ್ ಮಿನಿಸ್ಟರ್ ಅದಾನ. ಮೊದಲು ಅವ್ನು ಕಿತ್ತೊಗೆದ್ರ ಬಗ್ಗೆ ವ್ಯವಸ್ಥೆ ಆಗ್ಬೇಕು. ಮುಂಬರುವ ಎಲೆಕ್ಷನ್ ಒಳಗ ಹಿಂದೂಗಳೆಲ್ಲ ನೀವು ವಿಚಾರ ಮಾಡಿ ಹೋಟ್ ಹಾಕ್ರಿ, ಇಂಥ ಸುಳ್ಳು ಮಕ್ಕಳಿಗೆ ಹೋಟ್ ಹಾಕ್ಬೇಡಿ.
ಜಂಗಮ ಸಮಾಜದ ಸುಸಂಸ್ಕೃತ ಮನೆತನದ ಒಂದು ನೇಹಾ ಅಂತ ಇಂಜಿನಿಯರಿಂಗ್ ವಿದ್ಯಾರ್ಥಿನಿಯನ್ನ ಇವತ್ತು ಎಂ ಸಿ ಎ ಮೊದಲ ವರ್ಷದಲ್ಲಿ ಓದುತ್ತಿರುವಂತಹ ಬಿ ಸಿ ಜಾಬಿನ್ ಬಿ ಬಿ ಇಂಜಿನಿಯರಿಂಗ್ ಕಾಲೇಜಲ್ಲಿ ಹತ್ಯೆಯನ್ನು ಮಾಡಲಾಗಿದೆ. ನಮ್ಮ ಇದಕ್ಕೆಲ್ಲ ಕಾರಣ ಏನಂತಂದ್ರೆ ನಮ್ಮ ಹಿಂದೂ ಸಂಘಟನೆಯಲ್ಲಿ ಒಗ್ಗಟ್ಟು ಇಲ್ಲದೇ ಇದ್ದದಕ್ಕೆ ಇದೆಲ್ಲ ಮೂಲ ಕಾರಣ ಆಗಿದೆ ಅನ್ನೋದನ್ನ ನಾವು ಸೂಕ್ಷ್ಮವಾಗಿ ಅವಲೋಕನ ಮಾಡ್ಕೋಬೇಕಾಗತ್ತೆ. ಯಾಕಂದ್ರೆ ಬರುವ ದಿನಮಾನಗಳು ಅಷ್ಟು ಹಗರಿಲ್ಲ. ಗೃಹ ಮಂತ್ರಿಗಳು ತಮ್ಮ ವತಿಯಿಂದ ಅಕಸ್ಮಾತ್ ಏನಾದರೂ ಆದ್ರೆ ಅದನ್ನ ಬೇರೆ ಸ್ಟೇಟ್ಮೆಂಟ್ ಕೊಡ್ತಾರೆ. ನಮ್ಮ ಹಿಂದೂ ಸಂಘಟನೆ ವತಿಯಿಂದ ಏನಾದ್ರೂ ಆದ್ರೆ ಅದನ್ನ ಬೇರೆ ಸ್ಟೇಟ್ಮೆಂಟ್ ಕೊಡ್ತಾರೆ. ಇವತ್ತು ಒಂದೇ ದಿವಸ ಎರಡು ಸ್ಟೇಟ್ಮೆಂಟ್ ಕೊಟ್ಟಾರೆ. ಮುಂಜಾನೆ ಕೊಟ್ಟಿದ್ದನ್ನೇ ಬೇರೆ, ಈ ಮಧ್ಯಾಹ್ನ ಕೊಟ್ಟಿದ್ದನ್ನೇ ಬೇರೆ. ಈ ರೀತಿ ಯಾವುದೇ ಕಾರಣಕ್ಕೂ ಆಗತಕ್ಕದ್ದಲ್ಲ. ನಮ್ಮ ಹಿಂದೂ ಸಂಘಟನೆ ಇವತ್ತು ಮೋದಿಯವರ ಸರ್ಕಾರ ಸೂಕ್ಷ್ಮವಾಗಿ ಅವಲೋಕನ ಮಾಡಿ ನೋಡಿದ್ರೆ ವಿದೇಶಿ ಮಿನಿಸ್ಟರ್ಸ್ ಕೂಡ ಮೋದಿ ಇದ್ರೆ ನಾಳೆ ನಿಮ್ಮ ಭಾರತ ಉಳಿತದ, ಮೋದಿ ಇದ್ದರೆ ನಿಮ್ಮ ಭಾರತ ಉಳಿಯೋದಿಲ್ಲ ಅಂತ ಹೇಳ್ತಾರೆ. ಆದ ಕಾರಣ ಈ ನಿಟ್ಟಿನಲ್ಲಿ ನಾವು ಹಿಂದೂ ಸಂಘಟನೆ ಒಂದಾಗಬೇಕು. ಒಂದಾಗಿ ಏನಂತಲ್ಲ ಆ ರೀತಿ ಆ ನಿಟ್ಟಿನಲ್ಲಿ ನಾವು ಇವತ್ತು ಉಪವಿಭಾಗಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ. ಸರ್ಕಾರ ಇದಕ್ಕೆ ಉಗ್ರವಾದ ಕ್ರಮವನ್ನು ಕೈಗೊಂಡು ಮುಂದಿನ ಕ್ರಮಕ್ಕೆ ಅನುವಾಗಬೇಕಂತ ನಾನು ಕೇಳ್ಕೊಳ್ತಾ ಇದ್ದೇನೆ.
ನಮ್ಮ ಮುಖ್ಯಮಂತ್ರಿ ತಗೊಂಡಿದ್ದ ಆದ್ರ ನಾವು ಈ ತಹಸೀಲ್ದಾರ್ ಆಫೀಸಿಗೆ ಬಂದು ಹಿಂಗ್ ಮನವಿ ಕೊಡುವಂತ ಅವಶ್ಯಕತೆ ಇರ್ತಿರಲಿಲ್ಲ. ಇದು ಗಾಂಡು ಸರ್ಕಾರ ಇರುವುದರಿಂದ ನಾವು ಇಲ್ಲಿ ಮಟ್ಟ ಬಂದ ನಾವು ಸ್ಟ್ರೈಕ್ ಮಾಡ್ಬೇಕನ್ನೋ ಪರಿಸ್ಥಿತಿ ಬಂದೈತಿ. ಒಂದು ಕೊ- ಹಿಂದೂ ಹೆಣ್ಮಕ್ಳಿಗೆ ಕೊಲೆ ಆಗೈತಿ, ಮರ್ಡರ್ ಆಗೈತಿ ಅಂದ್ರೆ ನಾವು ಹಿಂಗ್ ಹಿಂಗ್ ಮಾಡೋ ಪದ್ಧತಿ ನಮ್ದಲ್ಲ. ಆದ್ರೆ ದೇಶ ಸರ್ಕಾರ ತಗೊಂಡಿಲ್ಲ ಅನ್ನೋ ಉದ್ದೇಶಕ್ಕ ನಾವೆಲ್ಲ ಎಚ್ಚೆತ್ತುಕೊಳ್ಬೇಕಾಗೈತಿ. ನಾವು ಮುಂದಿನ ದಿನಮಾನಗಳಲ್ಲಿ ನಾವೆಲ್ಲರೂ ಒಕ್ಕಟ್ಟಾಗಿ ನಾವು ಎಲ್ಲರೂ ಮುನ್ನಡಿಬೇಕಾಗಿ ವಿನಂತಿ.